ದುಡ್ಡನ್ನ ನಾವು ಖರ್ಚು ಮಾಡೋದು, ಹೆಸರು ಮಾತ್ರ ಕೇಂದ್ರ ಸರ್ಕಾರ ಆದ್ರೆ ಅದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ. ವಿಷಯ ಗೊತ್ತಿಲ್ಲದೇನೆ ಮಾತಾಡ್ಬೇಕು ಅಂತ ಮಾತಾಡ್ತಾರೆ.
ಆರೋಗ್ಯ ಇಲಾಖೆಯ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಆರೋಗ್ಯ ತಂದು
ಆಯ್ತು, ಮತ್ತೆ ಈಗ.
ಆರೋಗ್ಯ ಸಚಿವರಾಗಿ ಹೇಳ್ತಿರಲ್ಲ, ರೆಗ್ಯುಲರ್ ಆಯುಷ್ಮಾನ್ ಭಾರತ್ ಒಂದಾದ್ರೆ 70 ವರ್ಷ ಮೇಲ್ಪಟ್ಟು ದೇಶದ ಎಲ್ಲ ರಾಜ್ಯಗಳಲ್ಲಿ ಸಿಗುತ್ತೆ, ಕೇವಲ ಕರ್ನಾಟಕದಲ್ಲಿ ಸಿಗಲ್ಲ ಅಂತೇಳಿ ಆದ್ರೆ ನಿಮಗೆ ಅದು ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಬರುತ್ತೆ. ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರದ ಈ ಯೋಜನೆ ಅನುಷ್ಠಾನ ಮಾಡ್ಲಿಕ್ಕೆ ನಿಮ್ಗೆ ಇಷ್ಟ ಇಲ್ಲ.
ಆಯ್ತು, ಈಗ ಈ ಸಮಸ್ಯೆ ಏನಾಗ್ಬೇಕು ಹೇಳಿ ಈಗ ನೆಕ್ಸ್ಟ್.
ಆಯುಷ್ಮಾನ್ ಭಾರತ್ನಲ್ಲಿ ಹಲವಾರು ಸಮಸ್ಯೆಗಳು ಏನು ಅಂತ ಹೇಳಿದ್ರೆ, ಎಲ್ಲಾ ಹಾಸ್ಪಿಟಲ್ಗಳಲ್ಲಿ ಎಲ್ಲಾ ಕಾಯಿಲೆಗಳನ್ನ ಅವರು ಎನ್ಪೆನಲ್ ಮಾಡ್ಕೊಂಡಿರಲ್ಲ. ಹಾಗಿರುವಾಗ ಯಾವುದೇ ಒಂದು ರೋಗಿಗಳು ಆ ಪ್ರಸ್ತುತವಾಗಿ ಆಸ್ಪತ್ರೆಗೆ ಹೋದಾಗ ಆ ಕಾಯಿಲೆಗಳು ನಮ್ಮ ಆಸ್ಪತ್ರೆಯಲ್ಲಿ ಎಂಪೆನಲ್ ಆಗಿಲ್ಲ ಅಂತ ಹೇಳುವಂಥದ್ದನ್ನ ಹೇಳಿ ಅವರನ್ನ ಹೊರಗಡೆ ಕಳಿಸುವಂಥದ್ದು ಅಥವಾ ಬೇರೆ ಆಸ್ಪತ್ರೆಗೆ ಕಳಿಸುವಂತ ವಿಚಾರಗಳು ನಿರಂತರವಾಗಿ ಆಗ್ತಾ ಇದೆ. ಕೆಲವೊಂದು ಕಡೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸ್ವಲ್ಪ ಅರ್ಧವಾಸಿ ಟ್ರೀಟ್ಮೆಂಟ್ ತೆಗೆದುಕೊಂಡ ನಂತರ ಇದಕ್ಕೆ ಹಣ ಕಟ್ಟಿ ಇದು ನಮ್ಮ ಈ ಕಾಯಿಲೆ ನಮ್ಮ ಆಸ್ಪತ್ರೆಯಲ್ಲಿ ಎಂಪೆನಲ್ ಇಲ್ಲ ಅಂತ ಹೇಳುವಂಥದ್ದು ಹೇಳ್ತಾರೆ. ಹೇಳಿದ ತಕ್ಷಣ ಅವರು ಬೇರೆ ಆಸ್ಪತ್ರೆಗೆ ಹೋಗ್ಬೇಕು, ಇಲ್ಲಿ ಹಣ ಕಟ್ಟಿ ಹೋಗ್ಬೇಕು. ಈ ಒಂದು ಸಮಸ್ಯೆಗಳು ಇದೆ. ಎರಡನೇದು ಏನು ಅಂತ ಹೇಳಿದ್ರೆ, ತುರ್ತಾಗಿ ಆಕ್ಸಿಡೆಂಟ್ಗಳಾದಾಗ ಈ ಆಕ್ಸಿಡೆಂಟ್ಗಳು ಮತ್ತು ತುರ್ತಾಗಿ ಆಗುವಂತ ಈ ಘಟನೆಗಳಿಗೆ ಆಸ್ಪತ್ರೆಯಲ್ಲಿ ದಾಖಲಾಗುವಂತ ಸಂದರ್ಭದಲ್ಲಿ ಅವರು ಯಾವ ಆಸ್ಪತ್ರೆ ಯಾವ ಕಾಯಿಲೆಗಳಿಗೆ ಈ ಆಕ್ಸಿಡೆಂಟ್ ಆದ ಕಾಯಿಲೆಗಳಿಗೆ ಎಂಪೆನಲ್ ಆಗಿದೆ ಅಂತ ಹೇಳುವಂಥದ್ದು ಪೇಷಂಟ್ ಅಥವಾ ಪೇಷಂಟ್ ಪಾರ್ಟಿಗಳು ಹುಡ್ಕೊಂಡು ಹೋಗಿ ಆ ಆಸ್ಪತ್ರೆಗಳಿಗೆ ಹೋಗಿ ದಾಖಲಾಗಬೇಕಾಗ್ತದೆ. ಅಲ್ಲಿ ತುರ್ತಾಗಿ ಎಮರ್ಜೆನ್ಸಿಯಾಗಿ ಹತ್ತಿರ ಆಸ್ಪತ್ರೆಗೆ ಹೋದಾಗ ಅವರು ಅದಕ್ಕೆ BPL card ಇದ್ರು ಕೂಡ ನಾವು ಈ ಒಂದು ಹೆಡ್ ಇಂಜುರಿಗೋ ಅಥವಾ ಹಾರ್ಟಿಗೋ ಇನ್ನೊಂದು ಸಂಬಂಧಪಟ್ಟದಕ್ಕಾಗಿ ಎಂಪೆನಲ್ ಆಗಿಲ್ಲ ಅಂತ ಹೇಳುವಂಥದ್ದನ್ನ ಹೇಳಿದಾಗ ಈ ಎಮರ್ಜೆನ್ಸಿ ಆದಂತ ಪೇಷಂಟ್ ಪಾರ್ಟಿಗಳು ಬಹಳ ತೊಂದರೆ ಅನುಭವಿಸ್ಕೊಳ್ತಾರೆ. ಇದ್ರೊಟ್ಟಿಗೆ ಅವರು ನೀವು ರೆಫರಲ್ ಲೆಟರ್ ತಗೊಂಡು ಬರಬೇಕು ಅಂತ ಹೇಳ್ತಾರೆ. ಈ ರೆಫರಲ್ ಲೆಟರ್ ಎಮರ್ಜೆನ್ಸಿ ಆದಾಗ ರೆಫರಲ್ ಲೆಟರ್ ತೆಗೆದುಕೊಂಡು ಬರುವಾಗ ಸ್ವಲ್ಪ ಸಮಯಗಳಾಗತ್ತೆ. ಹಾಗಾಗಿ ಇದು ಒಂದು ಈಗ ಪ್ರಸ್ತುತವಾಗಿರುವಂತ ಅನುಷ್ಠಾನ ಮಾಡ್ತಾ ಇರುವಂತದ್ರಲ್ಲಿ ಸಮಸ್ಯೆಗಳು. ಇದಕ್ಕಿಂತ ದೊಡ್ಡ ಸಮಸ್ಯೆಗಳು ಏನು ಅಂತ ಹೇಳಿದ್ರೆ, ಆರೋಗ್ಯದ ಕ್ಷೇತ್ರದಲ್ಲಿ ಆಯುಷ್ಮಾನ್ ಭಾರತ್ ಈಗ 70 ವರ್ಷದವರ ಮೇಲ್ಪಟ್ಟು ಅವರಿಗೆ ಇಡೀ ದೇಶದಲ್ಲಿ ಎಲ್ಲ ಬಂಧುಗಳಿಗೆ ಚಿಕಿತ್ಸೆ ಸಿಗಬೇಕು ಅಂತೇಳಿ ಇಡೀ ದೇಶದಲ್ಲಿ ಆರೋಗ್ಯ ರಕ್ಷಣೆ ನೀಡಲು ಕೇಂದ್ರ ಸರ್ಕಾರ ಒಂದು ವಿಶೇಷವಾದಂತಹ ಮಹತ್ವದ ಯೋಜನೆಯನ್ನು ಕೊಟ್ಟಿದೆ. 70 ವರ್ಷ ಮೇಲ್ಪಟ್ಟು ಕೊಟ್ಟಂತ ಈ ಯೋಜನೆ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಜನರಿಗೆ ಸಿಗ್ತಾ ಇಲ್ಲ ಅಂತ ಹೇಳೋದು ದುಃಖ ಇದೆ. ಹಾಗಾಗಿ ಇದನ್ನು ನೀವು ಆ ಕೇಂದ್ರ ಸರ್ಕಾರ ಕೊಟ್ಟಂತ 70 ವರ್ಷ ಮೇಲ್ಪಟ್ಟಂತ ವ್ಯಕ್ತಿಗಳಿಗೆ ಇದು ಸಿಗ್ತಾ ಇಲ್ಲ ಅನ್ನುವಂತ ಒಂದು ವಿಶೇಷವಾದಂತಹ ವಿಚಾರಗಳನ್ನ ಮನಸ್ಸಿನಲ್ಲಿಟ್ಟುಕೊಂಡು ನಮ್ಮ ರಾಜ್ಯ ಸರ್ಕಾರ ಇದಕ್ಕೆ 70 ವರ್ಷ ಮೇಲ್ಪಟ್ಟವರಿಗೂ ಕೂಡ ಈ ಅವಕಾಶಗಳು ವಂಚಿತರಾಗದವರಿಗೆ ದೊರಕಿಸಿಕೊಡ್ಬೇಕು ಅಂತೇಳಿ ನಾನು ಸಚಿವರ ಹತ್ರ ಕೇಳಲಿಕ್ಕೆ ಬಯಸ್ತೇನೆ. ಅದರ ಒಟ್ಟಿಗೆ ಕೊನೆಯದಾಗಿ ಒಂದು ಪ್ರಶ್ನೆ, ಇದಕ್ಕೆ ಒಟ್ಟಿಗೂ ಒಂದಕ್ಕೂ ಉತ್ತರ ಕೊಡಿ ಸರ್. ಕೊನೆಯದಾಗಿ ಏನು ಅಂತ ಹೇಳಿದ್ರೆ, ಇದರಲ್ಲಿ ಕೂಡ ಕೆಲವಾರು ಕಡೆಗಳಲ್ಲಿ ಎಮರ್ಜೆನ್ಸಿ ಆದ ಹೋದಾಗ ಆ ಆಸ್ಪತ್ರೆಗಳಲ್ಲಿ ICU ಇರಲ್ಲ. ಮಾನ್ಯ ಸ್ಪೀಕರ್ ಅವರಿಗೂ ಗೊತ್ತಿದೆ, ಎಮರ್ಜೆನ್ಸಿ ಆಗಿ ಆಯುಷ್ಮಾನ್ ಭಾರತ್ನ ಬೆನಿಫಿಟ್ ತೆಗೆದುಕೊಳ್ಳುವಾಗ ಅಲ್ಲಿ ICU ಇಲ್ಲದೆ ICUಗಾಗಿ ಪರದಾಡ್ತಾ ನಿಮ್ಗಿರ್ಬೋದು, ನಮ್ಮ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಗೆ, ನಾಯಕರುಗಳಿಗೆ ಫೋನ್ ಬರುತ್ತೆ. ಇದು ಎಲ್ಲವನ್ನ ನೀವು ಸರಿಸುಮಾರಾಗಿ ಸರಿಯಾಗಿ ಒಂದು ವ್ಯವಸ್ಥಿತವಾಗಿ ಸರಿ ಮಾಡಿಕೊಡ್ಬೇಕು ಅಂತೇಳಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ವೇದವ್ಯಾಸ್ ಕಾಮತ್ ಅವರು ಹಲವಾರು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅವರ ಒಂದು ಕೊನೆಯ ಪ್ರಶ್ನೆ ಮೊದಲನೇ ಉತ್ತರ ಕೊಡ್ತೀನಿ, ವಯೋವಂದನಾ ಯೋಜನೆ ಬಗ್ಗೆ. ತದನಂತರ ಬೇರೆದಕ್ಕೆಲ್ಲ ಉತ್ತರ ಕೊಡ್ತೀನಿ. ವಯೋವಂದನ ಯೋಜನೆ ಇರುವಂಥದ್ದು 70 ವರ್ಷಕ್ಕಿಂತ ಹೆಚ್ಚಿರೋರಿಗೆ 5 ಲಕ್ಷವರೆಗೂ ಅವ್ರಿಗೆ ಚಿಕಿತ್ಸೆ ಪಡ್ಕೊಳ್ತಕ್ಕಂಥದ್ದು ಅವಕಾಶ ಇರುವಂಥ ಸ್ಕೀಮು. ಅದು ಎಲ್ಲ ವ್ಯಕ್ತಿಗಳಿಗೂ ಸೇರ್ಕೊಳ್ತದೆ. 70 ವರ್ಷಕ್ಕಿಂತ ಮೇಲ್ಪಟ್ಟರು ಎಲ್ಲರೂ ಕೂಡ ಅದು ಅನ್ವಯ ಆಗ್ತದೆ. ಅದು ಒಂದು ಒಳ್ಳೆ ಯೋಜನೆನೇ. ಈಗ ನಮ್ಮಲ್ಲಿ ಏನು ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ABRK ಅಂತ ಏನು ನಾವು ಕರಿತೀವಿ ಯೋಜನೆ, ಇದು ನಮ್ಮಲ್ಲಿ ಸುಮಾರು 1 ಕೋಟಿ 12 ಲಕ್ಷ ಕುಟುಂಬಗಳಿಗೆ ಇದು ಇರುವಂಥ ಯೋಜನೆ. ಕೇಂದ್ರ ಸರ್ಕಾರ ನಮಗೆ ಸುಮಾರು 69 ಲಕ್ಷ ಕುಟುಂಬಗಳು ಮಾತ್ರ ಕವರ್ ಮಾಡ್ತಾ ಇದೆ. ಅದಕ್ಕಿಂತ ಹೆಚ್ಚು ಕುಟುಂಬಗಳನ್ನು ನಾವು ಕವರ್ ಮಾಡ್ತಾ ಇದ್ದೀವಿ. ಆದರೆ ಇದರಿಂದ ಏನಾಗಿದೆ, ಬಹುತೇಕ ಮತ್ತು APL ಕಾರ್ಡ್ಗವರು ಕೂಡ ನಾವು 30%ವರೆಗೂ ನಾವು 1.5 ಲಕ್ಷಕ್ಕವರೆಗೂ ನಾವು ಕವರ್ ಮಾಡ್ತಾ ಇದ್ದೀವಿ. ಸೊ ಬಹುತೇಕ ನಮ್ಮ ರಾಜ್ಯದ ಎಲ್ಲ ಕುಟುಂಬಗಳು ನಾವು ಈಗಾಗಲೇ ಕವರ್ ಮಾಡ್ತಾ ಇದ್ದೀವಿ. ಒಂದು. ಎರಡನೇದು ಏನಂತ ಹೇಳಿದ್ರೆ, ವಯೋವಂದನ ಇರುವಂಥದ್ದು 5 ಲಕ್ಷಕ್ಕಿಂತ ಏನು ಒಂದು ಕುಟುಂಬಕ್ಕೆ 5 ಲಕ್ಷ ಇದ್ರೆ ಅದಕ್ಕಿಂತ ಹೆಚ್ಚು ಖರ್ಚಾದಾಗ ಯಾರಾದ್ರೂ 70 ವರ್ಷ ವಯಸ್ಸಾಗಿರೋರು ಇದ್ದಾಗ 5 ಲಕ್ಷ ಆ ಒಂದು ಮಿತಿಯನ್ನ ದಾಟಿದ್ರು ಕೂಡ ಇನ್ನು 5 ಲಕ್ಷವರೆಗೂ ಅವ್ರಿಗೆ ಸಿಕ್ಕುವಂತ ಒಂದು ಯೋಜನೆ. ಈಗ ಈ ಆಯುಷ್ ನಾನು ಕೇಂದ್ರ ಸರ್ಕಾರ ಪತ್ರ ಬರೆದಿದ್ದೇನೆ ಮಾನ್ಯ ಸಭಾಧ್ಯಕ್ಷರೇ. ಏನಾಗಿದೆ, ಈ ಆಯುಷ್ಮಾನ್ ಭಾರತ್ ಯೋಜನೆ ಏನಿದೆ ನಮ್ಮ ಇಂಪ್ಲಿಮೆಂಟೇಷನ್ ಈಗ 60-40 ಇದ್ರೂ ಕೂಡ, ಕೇಂದ್ರ ಸರ್ಕಾರ 60%, ರಾಜ್ಯ ಸರ್ಕಾರ 40% ಇದ್ರೂ ಕೂಡ ನೈಜವಾಗಿ ಆಗ್ತಾ ಇರುವಂತದ್ದು 75% ರಾಜ್ಯ ಸರ್ಕಾರದ್ದು, 25% ಕೇಂದ್ರ ಸರ್ಕಾರದ ಆಗ್ತಾ ಇದೆ ನಮ್ಮ ಒಟ್ಟಾರೆ ಖರ್ಚು. ಸೊ ಅದರಿಂದ ಏನಾಗ್ತದೆ, ಈ ವಯೋವಂದನೆ ಯೋಜನೆಯನ್ನು ನಾವು ಅನುಷ್ಠಾನ ಮಾಡಬೇಕಾದ್ರೆ ಇದಕ್ಕೆ ಎಷ್ಟು ಖರ್ಚಾಗ್ಬೋದು ಮತ್ತು ಇದನ್ನ ಯಾವ ರೀತಿಯ ಕೇಂದ್ರ ಸರ್ಕಾರ ನೀವು ಭರಿಸ್ತೀರಾ ಅಂತ ನಾನು ಅವರಿಗೆ ಪತ್ರವನ್ನು ಬರೆದಿದ್ದೀವಿ. ನಮ್ಮ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಕೇಂದ್ರದ ಅವರ ಕಾರ್ಯದರ್ಶಿಗೆ ಬರೆದಿದ್ದಾರೆ, ನೀವು ಯಾವ ಲೆಕ್ಕಾಚಾರದ ಮೇಲೆ ಈ ದುಡ್ಡನ್ನ ಕೊಡ್ತೀರಾ, ಎಷ್ಟು ಅಮೌಂಟ್ ನಮ್ಗೆ ಕೊಡ್ತೀರಾ ಅಂತ ನಾವು ಡಿಟೇಲ್ ಆಗಿ ಒಂದು ನಮ್ಮ ಕಡೆಯಿಂದ ನಾವು ಪತ್ರ ಬರೆದಿದ್ದೀವಿ. ಅವ್ರು ಅದಕ್ಕೆ ಯಾವುದಕ್ಕೂ ಕೂಡ ಇನ್ನೂ ಉತ್ತರ ಕೊಡ್ಲಿಲ್ಲ. ಯಾಕೆಂತ ಹೇಳಿದ್ರೆ ನಾವಿಲ್ಲಿ ಖರ್ಚು ಮಾಡ್ತಾ ಹೋಗೋದು, ಅವ್ರು ಅದಕ್ಕೆ ಹಣ ಕೊಡದೆ ಹೋದ್ರೆ ಮತ್ತು ಇದು ಎಲ್ಲ ನಮ್ಮ ಮೇಲೇನೆ ಹೊರೆ ಆಗ್ತದೆ. ಸೊ ಅದನ್ನ ನಾನು ಸ್ಪಷ್ಟವಾದಂತ ಒಂದು ವಿಷಯವನ್ನ ಅವ್ರಿಗೆ ಕೇಂದ್ರಕ್ಕೆ ಬರೆದಿದ್ದೇನೆ. ಇನ್ನೂ ಕೂಡ ಅವರು ನಮಗೆ ಒಂದು ಉತ್ತರ ಕೊಟ್ಟಿಲ್ಲ. ಆದ್ರಿಂದ ಯಾವ ಪ್ರಮಾಣದಲ್ಲಿ ಅವರು ಈ ಯೋಜನೆ ಅಡಿಯಲ್ಲಿ ನಮ್ಮ ಪ್ರಕಾರ ನಾವು ನಮ್ಮ ಲೆಕ್ಕಾಚಾರ ಪ್ರಕಾರ ವರ್ಷಕ್ಕೆ ಒಂದು 68.98 ಕೋಟಿ ಅಗತ್ಯ ಆಗ್ತದೆ ಈ ಸ್ಕೀಮ್ ಅಂದಾಜು ಲೆಕ್ಕ, ಈ ಸ್ಕೀಮ್ ಇಂಪ್ಲಿಮೆಂಟ್ ಆದ್ರೆ. ಇದರಲ್ಲಿ ಕೇಂದ್ರ ಸರ್ಕಾರ 60% ಅಂತ ಹೇಳಿದ್ರೆ ನೀವು 36.58 ಕೋಟಿ ಕೊಡಬೇಕಾಗ್ತದೆ. ಈ ಆಧಾರದ ಮೇಲೆ ನೀವು ನಮಗೆ ಮಾಹಿತಿ ಕೊಡಿ ಅಂತ ಹೇಳಿದೀವಿ. ಅವರು ಇದಕ್ಕೆ ಯಾವುದೂ ಕೂಡ ಉತ್ತರ ಕೊಟ್ಟಿಲ್ಲ. ಸೊ ಅವರು ಹೇಳಿದ ಮೇಲೆ ಖಂಡಿತವಾಗಿಯೂ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ. ಆದ್ರೆ ನಮ್ಮಲ್ಲಿ 70 ವರ್ಷಕ್ಕಿಂತ ಮೇಲ್ಪಟ್ಟಿರೋರು ಎಲ್ಲರೂ ಕೂಡ ನಮ್ಮ ಸ್ಕೀಮಲ್ಲಿ ಆಲ್ರೆಡಿ ಇದ್ದಾರೆ. ಅದನ್ನ ನಾವೇನು ಅವ್ರಿಗೆ ನಿರಾಕರಣೆ ಏನು ಆಗ್ತಾ ಇಲ್ಲ. ನಮ್ಮ ರಾಜ್ಯದ ಎಲ್ಲಾ 70 ವರ್ಷಕ್ಕಿಂತ ಮೇಲಿರೋರಿಗೆ ನಾವು ಕೊಡ್ತಾ ಇದ್ದೀವಿ. ಈ ಒಂದು ಯೋಜನೆ ಇಂಪ್ಲಿಮೆಂಟ್ ಆಗ್ಬೇಕಾದ್ರೆ ಅವ್ರು ನಮಗೆ ಸ್ಪಷ್ಟೀಕರಣ ಕೊಡ್ಬೇಕು. ಯಾಕಂದ್ರೆ ರಾಜ್ಯ ಸರ್ಕಾರ ಈಗ ಆಯುಷ್ಮಾನ್ ಭಾರತ್ ಹೆಸರು ಎಲ್ಲ ಕಡೆ ಓಡ್ತಾ ಇದೆ, ಜನ ತಿಳ್ಕೊಳ್ತಾರೆ ಕೇಂದ್ರ ಸರ್ಕಾರದ ಯೋಜನೆ ಅಂತ. ಅದು 75% ನಮ್ಮ ರಾಜ್ಯ ಕೊಡ್ತಾ ಇರುವಂತದ್ದು. ಇದು ಈ ರಾಜ್ಯ ಸರ್ಕಾರದ ಅತ್ಯಂತ ದೊಡ್ಡ ಯೋಜನೆ ಇದು. ಸೊ ಇದನ್ನ ನಾವು ತಿಳ್ಕೊಂಡು ಕೇಂದ್ರದ ಒಂದು ಸ್ಪಷ್ಟೀಕರಣ ಬಂದ್ಮೇಲೆ ನಾವು ಖಂಡಿತವಾಗಿಯೂ ಇದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ. ಮತ್ತು ಇನ್ನೊಂದು ಹೇಳಿರ್ತಕ್ಕಂಥದ್ದು ಅವರು ನಮ್ಮ ಈಗ ತುರ್ತಿನ ಪರಿಸ್ಥಿತಿಗಳಲ್ಲಿ ಆಕ್ಸಿಡೆಂಟ್ ಆದ ಪರಿಸ್ಥಿತಿಯಲ್ಲಿ ಚಿಕಿತ್ಸೆ ನೀಡಬೇಕು. ಅದು 1 ಲಕ್ಷವರೆಗೂ ಎಲ್ರಿಗೂ ಕವರ್ ಆಗ್ತದೆ. ಯಾವುದೇ ಆಸ್ಪತ್ರೆ ಆಗಿರ್ಬೋದು 1 ಲಕ್ಷವರೆಗೂ ಅದು ಕವರ್ ಆಗ್ತದೆ, ಅದು ತುರ್ತು ಪರಿಸ್ಥಿತಿ ಇದ್ದಾಗ. ಮತ್ತು ನಮ್ಮ ಎಂಪ್ಯಾನಲ್ಡ್ ಆಸ್ಪತ್ರೆಗಳಲ್ಲಿ ಅವರು ಖಂಡಿತವಾಗಿಯೂ ಆ 5 ಲಕ್ಷ ಮಿತಿ ಒಳಗಡೆ ಅವರು ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಮತ್ತೆ ರೆಫರಲ್ ಸಿಸ್ಟಮ್ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಇರುವಂತಹ ರೆಫರಲ್ ಸಿಸ್ಟಮ್ ಇದೆ. ಅದು ಕೆಲವು ಟರ್ಷರಿ ಕೇರ್ಗೆ, ಎಮರ್ಜೆನ್ಸಿ ಕೇರ್ಗೆ ರೆಫರಲ್ ಅಪ್ಲೈ ಆಗೋದಿಲ್ಲ. ನೇರ ಅವ್ರಿಗೆ ರೆಫರಲ್ ಇಲ್ದೇನೆ ಹೋಗುವಂತ ಪ್ರೊಸೀಜರ್ಸು ಕೂಡ ಇದೆ, ರೆಫರಲ್ ಅಗತ್ಯ ಇರುವಂತ ಪ್ರೊಸೀಜರ್ಸ್ ಕೂಡ ಇದೆ. ಅದರಲ್ಲಿ ನಾವು ಕೆಲವು ಇದು ಬಹಳ ಚೆನ್ನಾಗಿ ನಡೀತಾ ಉಂಟು. ಎಮರ್ಜೆನ್ಸಿ ಬಂದಾಗ ಖಂಡಿತವಾಗಿಯೂ ಅವರಿಗೆ ಟ್ರೀಟ್ಮೆಂಟ್ ತಗೊಳ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಇನ್ನೂ ಏನಾದರೂ ಕ್ರಮ ಮುಂದೆ ತಗೊಳ್ಬೇಕಂತ ಹೇಳಿದ್ರೆ ಖಂಡಿತ ತಗೊಳ್ಳೋಣ. ಆದ್ರೆ ನಮ್ಮ ABRK ಯೋಜನೆ ಇದರ ಒಂದು ಒಟ್ಟಾರೆ ಏನು ನೀವು ಆರೋಗ್ಯ ಸಚಿವರಾಗಿದ್ದಾಗ ಅವಾಗ ಇದು ಇಂಪ್ಲಿಮೆಂಟೇಷನ್ಗೆ ಬಂತು. ಖಂಡಿತವಾಗಿಯೂ ಇದು ಒಂದು ಒಳ್ಳೆಯ ಒಂದು ವ್ಯವಸ್ಥೆ ಅಡಿಯಲ್ಲಿ ನಡೀತಾ ಉಂಟು.
ಸಚಿವರ ಅರಗಣ, ನನ್ನ ಪ್ರಶ್ನೆ ಸಚಿವರು ಹೇಳಿದ್ರು 70 ವರ್ಷ ಮೇಲ್ಪಟ್ಟು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಏನೋ ಪತ್ರ ಬರೆದಿದ್ದಾರೆ ಅಂತ ಅವರು ಹೇಳ್ತಾರೆ. ಆದ್ರೆ ದೇಶದ ಸರಿಸುಮಾರು ಎಲ್ಲ ರಾಜ್ಯಗಳಲ್ಲಿ 70 ವರ್ಷದ ಮೇಲ್ಪಟ್ಟಂತ ಈ ಒಂದು ವ್ಯಕ್ತಿಗಳಿಗೆ ಈ ಸವಲತ್ತುಗಳು ಎಡಿಷನಲ್ ಆಗಿ 5 ಲಕ್ಷನ ಸವಲತ್ತುಗಳು ಸಿಗ್ತಾ ಇದೆ. ಕೇವಲ ಕರ್ನಾಟಕದಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳುವಂತ ಮಾಹಿತಿಗಳು ನನಗೆ ಬಂದಿದ್ದು. ಹಾಗಾಗಿ ತಮ್ಮ ಜವಾಬ್ದಾರಿಯನ್ನ ಏನಂತ ಹೇಳಿದ್ರೆ, ಏನಾದ್ರೂ ಏನು ಸರ್ಕಾರಕ್ಕೆ ಪತ್ರ ಬರೆದಿದ್ದೀರಿ, ಅದು ತಮಗೆ ಏನು ಅದಕ್ಕೆ ಸಂಬಂಧಪಟ್ಟಂತ ಏನಾದ್ರೂ ಗೊಂದಲಗಳಿದೆ ಅಥವಾ ಇದಿದೆ, ಅದನ್ನು ತಕ್ಷಣ ತರಿಸ್ಕೊಂಡು ಇದರಿಂದ ನಮ್ಮ ರಾಜ್ಯದ ಜನರು 70 ವರ್ಷ ಮೇಲ್ಪಟ್ಟವರು ವಂಚಿತರಾಗಬಾರ್ದು ಅಂತೇಳಿ ಒಂದನೇ ವಿಚಾರ. ಎರಡನೇದು ನಂದೊಂದು ಪ್ರಶ್ನೆ, ನಿಮ್ಗೆ ಹೇಳಿದ್ರಿ ಎಂಪೆನಲ್ ಎಲ್ಲ ರೋಗಗಳಿಗೆ, ಎಲ್ಲ ಕಾಯಿಲೆಗಳಿಗೆ ಅಥವಾ ಎಲ್ಲ ಎಮರ್ಜೆನ್ಸಿಗಳಿಗೆ ಎಲ್ಲ ಆಸ್ಪತ್ರೆಗಳಲ್ಲಿ ಎಂಪೆನಲ್ ಆಗಿಲ್ಲ. ಒಂದು ಉದಾಹರಣೆಗೆ ಒಂದು ಆಸ್ಪತ್ರೆ ಕೇವಲ 5 ಕಾಯಿಲೆಗಳಿಗೆ ಮಾತ್ರ ಎಂಪೆನಲ್ ಮಾಡ್ಕೊಂಡಿದ್ದಾರೆ, 10 ಕಾಯಿಲೆಗಳಿಗೆ ಮಾತ್ರ ಎಂಪೆನಲ್ ಮಾಡ್ಕೊಂಡಿದ್ದಾರೆ. ಆ ಕಾಯಿಲೆ ಬಿಟ್ಟು ಬೇರೆ ಕಾಯಿಲೆಗಳಿದ್ದವರು ಆ ಆಸ್ಪತ್ರೆಗೆ ಹೋದ್ರೆ ಹಣ ಖರ್ಚು ಮಾಡಿಯೇ ಅವರು ಬರಬೇಕು. ಇದು 100ಕ್ಕೆ 100 ಸತ್ಯ ಸರ್. ನೀವು ಯಾರ ಹತ್ರ ಬೇಕಾದ್ರೆ ಕೇಳಿ ನೋಡಿ.
ಆಯ್ತು, ಏನಾಗ್ಬೇಕು ಹೇಳಿ.
ಅದಕ್ಕಾಗಿ ನಾನು ಹೇಳುವಂಥದ್ದು, ಯಾಕೆ ಎಲ್ಲಾ ಆಸ್ಪತ್ರೆಗಳು ಎಲ್ಲಾ ರೋಗಗಳಿಗೆ ಅದರಲ್ಲಿ 4 ವಿಧಾನ ಮಾಡಿದ್ದಾರೆ, 2A, 3A, 2B ಮತ್ತು 4A. 4A ಅಂತ ಹೇಳಿದ್ರೆ ಎಮರ್ಜೆನ್ಸಿ ಆಗಿ ಬರುವಂಥದ್ದು. ಇದಕ್ಕೆಲ್ಲ ಸರ್ ಒಂದು ಮಿನಿಟ್, ಇದಕ್ಕೆಲ್ಲವೂ ಎಲ್ಲ ಕಾಯಿಲೆಗಳಿಗೆ ಎಲ್ಲ ಆಸ್ಪತ್ರೆಗಳು ಎಂಪೆನಲ್ ಮಾಡುವ ತರದಲ್ಲಿ ಸರ್ಕಾರ ಕ್ರಮ ವಹಿಸಿಕೊಳ್ಬೇಕು. ಕೆಲವೇ ಕಾಯಿಲೆಗಳಿಗೆ ಕೆಲವೇ ಆಸ್ಪತ್ರೆಗಳು ಎಂಪೆನಲ್ ಮಾಡುವಂಥದ್ದಲ್ಲ
ಆಯ್ತು, ಫಸ್ಟ್ ಉತ್ತರ ಕೊಡ್ಲಿ.
ಮಾನ್ಯ ಸಭಾಧ್ಯಕ್ಷರೇ, ಆ ಆಸ್ಪತ್ರೆಗಳಲ್ಲಿ ಯಾವ್ಯಾವ ಸ್ಪೆಷಾಲಿಟೀಸ್ ಇದೆ ಅದು ನಾವು ಎಂಪ್ಯಾನಲ್ ಮಾಡಕ್ ನಾವು ತಯಾರಾಗಿರ್ತೀವಿ. ನಮ್ಗೇನು ಅದರಲ್ಲಿ ಸಮಸ್ಯೆ ಏನಿಲ್ಲ. ಅದು 2A, 2A, 3A ಏನ್ ಕ್ಯಾಟಗರಿಗಳಿದೆ, ಆ ಕ್ಯಾಟಗರಿ ಮಾಡಿರ್ತಕ್ಕಂಥದ್ದು ಬೇರೆ ಬೇರೆ ಒಂದು ಪ್ರೊಸೀಜರ್ಸ್ಗೋಸ್ಕರ. ಅದಕ್ಕೋಸ್ಕರ ನಾವು ಆಸ್ಪತ್ರೆಗಳು ಏನೇನು ಫೆಸಿಲಿಟೀಸ್ ಇದೆ ನಮ್ಮ ಜೊತೆ ಎಂಪ್ಯಾನಲ್ ಆಗೋದಕ್ಕೆ ಯಾವ ಸಮಸ್ಯೆ ಇಲ್ಲ. ನಾವು ಒಂದು ಆಸ್ಪತ್ರೆ ನಮ್ಮ ಜೊತೆ ಎಂಪ್ಯಾನಲ್ ಆದ್ರೆ ಆ ಫೆಸಿಲಿಟೀಸ್ ಪ್ರಕಾರ ನಾವು ಅವ್ರಿಗೆ ದುಡ್ಡು ಕೊಟ್ಟೇ ಕೊಡ್ತೀವಿ.
ಸರ್. ಎಂಪೆನಲ್ ತಾವು ಮಾಡಿಸ್ಬೇಕು ಸರ್, ಅವ್ರು ಮಾಡಲ್ಲ.
ನಾನು ಫೋರ್ಸ್ ಆಸ್ಪತ್ರೆಗಳ ನಾನು ಎಂಪ್ಯಾನಲ್ ಮಾಡ್ಕೊಂಡು ಫೋರ್ಸ್ ಮಾಡೋಕ್ಕಾಗಲ್ಲ.
ಅವರು ಖಾಸಗಿ. ಒಂದ್ ಮಿನಿಟ್ ಸರ್, ಒಂದೇ ಮಿನಿಟ್ ಸಚಿವರ,
ಆಸ್ಪತ್ರೆಯವರು ನಮ್ಮ ಜೊತೆ ಎಂಪ್ಯಾನಲ್ ಯಾರು ಮುಂದೆ ಬರ್ತಾರೆ ಅವರನ್ನು ಎಂಪ್ಯಾನಲ್ ಮಾಡ್ಕೋಬಹುದು. ನೀವು ಕಡ್ಡಾಯವಾಗಿ ಎಂಪ್ಯಾನಲ್ ಮಾಡ್ಕೊಳ್ಳಿ ಅಂತ ನಾನು ಆಸ್ಪತ್ರೆಗೆ ಹೇಳಕ್ ಬರೋದಿಲ್ಲ.
ಆಗಲ್ಲ ಸಚಿವರು. ನಾನು ಕೇಳೋದು, ಒಬ್ಬ ಹೊಟ್ಟೆ ನೋವಾದವನು, ತಲೆನೋವಾದವನು, ಏನಾದವನು ಯಾವ ಆಸ್ಪತ್ರೆಗಳಂತೇಳಿ ಆ ಪೆನಲ್ ಆಗಿದೆ, ಎಂಪೆನಲ್ ಆಗಿದೆ ಅಂತೇಳಿ ನೋಡ್ಕೊಂಡು ಹೋಗಿ ಅಡ್ಮಿಟ್ ಆಗ್ಲಿಕ್ಕೆ ಆಗತ್ತಾ? ಆಕ್ಸಿಡೆಂಟ್ ಆದಾಗ ಯಾವ ಎಂಪೆನಲ್ ಅಲ್ಲಿ ಇದೆ ಅಂತೇಳಿ ನೋಡ್ಕೊಂಡು, ಅದಕ್ಕಾಗಿ ನಾನು ಹೇಳೋದು, ಎಲ್ಲಾ ಆಸ್ಪತ್ರೆಗಳಿಗೆ ಅದು ಎಂಪೆನಲ್ ಮಾಡುವಾಗ ಸರ್ಕಾರ ಕ್ರಮವನ್ನು ವಹಿಸ್ಕೊಳ್ಬೇಕು. ಇಲ್ಲ ಅಂತೇಳಿ ಆದ್ರೆ ಇವು ಒಂದು ಆಸ್ಪತ್ರೆಗೆ ಒಂದು ಕಾಯಿಲೆ, ಒಂದು ಆಸ್ಪತ್ರೆಗೆ ಒಂದು ಕಾಯಿಲೆ ಅಂತೇಳಿ ಹುಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ ಸರ್.
ಓಕೆ, ಆಯ್ತು ವೇದವ್ಯಾಸ್, ಈಗ
ನೀವು ಅರ್ಥ ಮಾಡ್ಕೊಳ್ಳಿ.
ಆತರ ಇಲ್ಲ ಮಾನ್ಯ ಸಭಾಧ್ಯಕ್ಷರೇ.
ನಿಮ್ಮ ಈ ಸ್ಕೀಮ್
ಅಧ್ಯಕ್ಷ ಒಂದ್ ನಿಮಿಷ,
ಸುಮಾರು ನಮ್ಮಲ್ಲಿ
ಅಲ್ಲ, ನಿಮ್ಮ ಈ ಯೋಜನೆ ಅಮೆರಿಕದಲ್ಲಿ ಕೂಡ ಇಲ್ಲ.
ಮಾನ್ಯ ಸಚಿವರೇ,
ಈಗ
592 ಆಸ್ಪತ್ರೆಗಳು ಎಂಪ್ಯಾನಲ್ ಆಗಿದ್ದಾರೆ. ಅವರ ಆಸ್ಪತ್ರೆಯಲ್ಲಿ ನಮ್ಮ ಪ್ರೊಸೀಜರ್ಸ್ ಪ್ರಕಾರ ಏನೇನು ಅವ್ರ ಚಿಕಿತ್ಸೆ ಕೊಡ್ಬೋದು, ನಾವು ಅದನ್ನ ನಮ್ಮ ಸ್ಕೀಮ್ ಅಡಿಯಲ್ಲಿ ಕವರ್ ಮಾಡ್ಕೊಳ್ತೀವಿ, ಆಯ್ತಾ? ಕೆಲವು ಟ್ರೀಟ್ಮೆಂಟ್ಸು ನಮ್ಮಲ್ಲಿ ಕವರ್ ಆಗಿಲ್ಲ. ಅದು ನಾವು ಅವ್ರಿಗೆ ಆ ಒಂದು ಟ್ರೀಟ್ಮೆಂಟ್ಸ್ಗೆ, ಪ್ರೊಸೀಜರ್ಸ್ಗೆ ನಾವು ನಮ್ಮ ಒಂದು ಸ್ಕೀಮ್ ಅಡಿಯಲ್ಲಿ ಕವರ್ ಆಗಿಲ್ಲ. ಅದನ್ನ ನಾವು ಅದಕ್ಕೆ ಹಣ ಕೊಡಕ್ ಆಗೋದಿಲ್ಲ. ಅದೇ ಎಲ್ಲ ಆಸ್ಪತ್ರೆಗಳು ಯಾವ ಎಂಪ್ಯಾನಲ್ ಆಗಿದೆ ಅವರಲ್ಲಿ ಇರುವಂತ ಚಿಕಿತ್ಸೆ ಕೊಡುವಂತ ಏನೇನು ಫೆಸಿಲಿಟೀಸ್ ಇದೆ ಖಂಡಿತ ಕೊಡೋದಕ್ಕೆ ಯಾವುದೇ ಒಂದು ಸಮಸ್ಯೆ ಇಲ್ಲ.
ಹೇಳಿ ಹೇಳಿ.
ಅಧ್ಯಕ್ಷರೇ ಒಂದ್ ನಿಮಿಷ, ಒಂದ್ ನಿಮಿಷ ಕಾಮತ್ ಸರ್, ಬಹಳ ಗೊಂದಲದಲ್ಲಿದೆ.
ಆ ಸಮಸ್ಯೆ ಏನಿಲ್ಲ.
ನಾವು ದಿನನಿತ್ಯ ಅನುಭವಿಸ್ತಾ ಇದ್ದೀವಿ. ನಾವು ಶಿವಮೊಗ್ಗ ಡಿಸ್ಟ್ರಿಕ್ಟು, ದಕ್ಷಿಣ ಕನ್ನಡ ಇವರೆಲ್ಲ ಉಡುಪಿ ಮಣಿಪಾಲ ಆಸ್ಪತ್ರೆ ಹೋಗ್ತೀವಿ. ತಕ್ಷಣ ತೀರ್ಥಹಳ್ಳಿಯಲ್ಲಿಂದ 1 ಅವರ್ 1.5 ಗಂಟೆಗೆ ಪೇಷಂಟ್ ಅಲ್ಲಿ ಹೋಗ್ತಾರೆ. ಅವರು ರಿಸೀವ್ ಮಾಡ್ಕೊಂತ ಇಲ್ಲ, ABRK bed ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಎಂಪೆನಲ್ ಆಗಿರ್ತಕ್ಕಂಥ ಇದು ಕೇಸ್ಗಳಿಗೂ ಬೆಡ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನ ಕೇಳಿದ್ರೆ ನಾನು ಹೋಮ್ ಮಿನಿಸ್ಟರ್ ಆಗಿದ್ದಾಗ ಹೋಗಿ ಮೀಟಿಂಗ್ ಮಾಡಿದೆ ನಾನಲ್ಲಿ, ಯಾಕೆ ನೀವು ಇದು ಮಾಡ್ತಾ ಇಲ್ಲ ಅಂತ. ಅವ್ರು ಹೇಳ್ತಾರೆ ನಿಮ್ಮ ಸರ್ಕಾರದಿಂದ ಟೈಮ್ಲಿ ನಮಗೆ ಬಿಲ್ ಪಾವತಿ ಮಾಡ್ತಾ ಇಲ್ಲ, ನಾವು ಅದನ್ನು ತಲೆ ಕೆಡಿಸ್ಕೊಳ್ಲಿಕ್ಕೆ ಆಗ್ತಾ ಇಲ್ಲ, ನಾವು ಪೇಷಂಟ್ ಅನ್ನ ನಮ್ಗೆ ಯಾರು ದುಡ್ಡು ಕೊಡ್ತಾರೆ ಅವರಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತಾರೆ. ಹಾಗಾಗಿ ನೀವು ಸ್ವಲ್ಪ ಬಂದೋಬಸ್ತ್ ಮಾಡದೆ ಹೋದ್ರೆ ಈ ಆಸ್ಪತ್ರೆಗಳು ಆಟ ಆಡ್ತವೆ. ನಿಮ್ ಜೊತೆಗೆ ಒಂದು ರೇಟ್ ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ದಾರೆ, ಆ ರೇಟ್ ಕಾಂಟ್ರಾಕ್ಟಿಗಿಂತ ಬೇರೆ ಇದಕ್ಕೆ ಜಾಸ್ತಿ ಚಾರ್ಜ್ ಮಾಡ್ತಾರೆ. ಜಾಸ್ತಿ ವಸೂಲಿ ಮಾಡುವಂತ ಪೇಷಂಟ್ಗಳಿಗೆ ಅವರು ವಸೂಲಿ ಮಾಡ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಾರೆ. ಈ ಬೆಡ್ ಇದಕ್ಕೆ ಬೆಡ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದನ್ನ ಏನಾದ್ರೂ ಮಾಡಿ ಒಂದು ಸರಿ ಮಾಡಬೇಕು. ಆಮೇಲೆ ಇನ್ನೊಂದು ಒಂದೇ ಒಂದು, ನೀವು ಹೇಳಿದ್ರಿ 70 ವರ್ಷದ ಮೇಲ್ಪಟ್ಟಂತವರಿಗೆ ಇದನ್ನ ಫೆಸಿಲಿಟೀಸ್ ಕೊಡ್ಲಿಕ್ಕೆ ಕೇಂದ್ರ ಸರ್ಕಾರ ನಿರ್ಣಯ ತಗೊಂಡು ಬಹಳ ಸಮಯ ಆಯ್ತು. ನೀವು ಲೆಟರ್ ಬರ್ಕೊಂಡು ಕೂತ್ಕೊಳ್ಲಿಕ್ಕೆ ಆಗಲ್ಲ, ನಿಮ್ಮ ಅಧಿಕಾರಿಯನ್ನ ಕಳಿಸಿ ಸೆಂಟ್ರಲ್ ಗವರ್ಮೆಂಟ್ ಅಧಿಕಾರಿ ಜೊತೆ ಮಾತನಾಡ್ಲಿಕ್ಕೆ ಹೇಳಿ.
ಓಕೆ, ಆಯ್ತು, ಅದು ಕೆಲಸ ಮಾಡ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಈಗ ನಮಗೂ ಕೂಡ ಕೇಂದ್ರ ಸರ್ಕಾರದಿಂದ ಬರುವಂತ ದುಡ್ಡನ್ನು ತಗೊಳ್ಳೋದಕ್ಕೆ ನಮ್ಗೆ ಆಸಕ್ತಿ ಇರೋದಿಲ್ವಾ? ನಮ್ಮ ಜನರಿಗೆ ಸ್ಕೀಮಿಂದ ಅನುಕೂಲ ಆಗುತ್ತೆ, ನಾವು ತಗೊಳ್ತೀವಿ, ನಮಗೂ ಬೇಕದು. ಆದ್ರೆ ನಾವ್ ಹೇಳುವಂತ ಪ್ರಶ್ನೆಗೆ ಇನ್ನೂ ಅವರು ಉತ್ತರ ಕೊಟ್ಟಿಲ್ಲ. ನಮ್ಮ ಅಧಿಕಾರಿ ದೆಹಲಿಗೂ ಕೂಡ ಹೋಗಿ ಬಂದಿದ್ದಾರೆ, ಅಲ್ಲೂ ಮಾತಾಡಿದ್ದಾರೆ, ಇದುವರೆಗೂ ಕೂಡ ಕೇಂದ್ರ ಸರ್ಕಾರ ನಮ್ಗೆ ಸ್ಪಷ್ಟ ಉತ್ತರ ಕೊಟ್ಟಿಲ್ಲ ಒಂದು. ಸೊ ಆ ವಯೋವಂದನೆ ಯೋಜನೆಗೆ ಅದು ಕೇಂದ್ರ ಸರ್ಕಾರದಿಂದ ಸ್ಪಷ್ಟೀಕರಣ ಬಂದ ನಂತರ ಖಂಡಿತ ಇಂಪ್ಲಿಮೆಂಟ್ ಮಾಡ್ತೀವಿ.
ಚಂದ್ರು ಕೂತ್ಕೊಳ್ಳಿ, ಅವ್ರು ಮಿನಿಸ್ಟರ್ ಬಂದು ಕೂತ್ಕೊಳ್ಳಿ, ಮತ್ತೆ ನಿಲ್ಲಿ, ಈಗ ಕೂತ್ಕೊಳ್ಳಿ.
ಎರಡನೇ ತಾವೇನು ಹೇಳಿದ್ರಿ, ಕೆಲವು ಕಡೆ ಆಸ್ಪತ್ರೆಗಳಲ್ಲಿ ಹೆಚ್ಚು ಪೇಮೆಂಟ್ ತಗೊಳ್ತಾರೆ ಎಲ್ಲ ನೀವೆಲ್ಲ ಹೇಳ್ತಾ ಇದ್ದೀರಾ. ಯಾಕಂತ ಹೇಳಿದ್ರೆ ನಮ್ಮ ಏನು ಪ್ಯಾಕೇಜ್ ರೇಟ್ಸ್ ಇದೆ, ಇದು 2018 2018 ಪ್ಯಾಕೇಜ್ ರೇಟು ಒಂದು ಹಳೆ ರೇಟ್ಸ್ ಇದೆ, ಈಗ ಎಲ್ಲ ಹೆಚ್ಚಾಗಿದೆ ರೇಟ್ಸ್. ಸೊ ನ್ಯಾಚುರಲ್ ಏನ್ ಮಾಡ್ತಾರೆ ಅವರು, ಸ್ವಲ್ಪ ಹೆಚ್ಚು ಪೇಷಂಟ್ಗಳಿಂದ ಹೆಚ್ಚು ಹಣ ಕೇಳ್ತಾ ಇದ್ದಾರೆ. ಕೆಲವು ಕಡೆ ಕಂಪ್ಲೇಂಟ್ಸ್ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ, ಆಯ್ತಾ? ಅದನ್ನ ರಿವೈಸ್ ಮಾಡಬೇಕು. ಈಗ ರಿವೈಸ್ ಮಾಡೋದು ಕೂಡ ಪ್ರಾಬ್ಲಮ್ ಇದೆ. ಯಾಕೆ ಅಂತ ಹೇಳಿದ್ರೆ ನಾವೀಗಾಗಲೇ 75% ನಾವು ದುಡ್ಡು ಕೊಡ್ತಾ ಇದ್ದೀವಿ. ನಾನು ಏನಾದ್ರು ರಿವೈಸ್ ಮಾಡಿದ್ರೆ ಈ ಪ್ಯಾಕೇಜ್ ರೇಟ್ಸ್ ಅನ್ನ ಕೇಂದ್ರ ಸರ್ಕಾರ ಅವರು ಹೆಚ್ಚು ನಮ್ಗೆ ಅನುದಾನ ಕೊಡದೆ ಹೋದ್ರೆ ನನಗೆ 90% ಆಗುತ್ತೆ ನನ್ನ ಖರ್ಚಾಗ. ಕೇಂದ್ರ ಸರ್ಕಾರ 10% ಇಳೀತದೆ. ಈ ಆಯುಷ್ಮಾನ್ ಭಾರತ್ ಸ್ಕೀಮ್ ಇದಲ್ಲ, ನಾನು ಪ್ಯಾಕೇಜ್ ರೇಟ್ಸ್ ರಿವೈಸ್ ಮಾಡಿದ್ರೆ ಈಗ ನನ್ನ ಖರ್ಚು 90% ಆಗ್ತದೆ, ಕೇಂದ್ರ ಸರ್ಕಾರ ಬರೀ 10% ಆಗ್ತದಾಗ. ಯಾಕಂದ್ರೆ ಅವರು ನಮ್ಗೆ ಹಣ ಹೆಚ್ಚು ಕೊಡೋದಿಲ್ಲ. ಅವ್ರದ್ದು ಪರ್ ಪರ್ಸನ್ ಪರ್ ಇಯರ್ 1052 ರೂಪಾಯಿ ಅಂತ ಲೆಕ್ಕಾಚಾರ ಮಾಡಿ ಕೊಡ್ತಾ ಇದ್ದಾರೆ. ಅದನ್ನ ಅವರು ರಿವೈಸ್ ಮಾಡ್ಕೋಬೇಕು. ಅದು ರಿವೈಸ್ ಮಾಡಿದಾಗ ನಾನು ಇಲ್ಲಿ ರಿವೈಸ್ ಮಾಡಿಕೊಂಡು ನನ್ನ ಪ್ಯಾಕೇಜ್ ರೇಟ್ಸ್ ಅನ್ನು ಹೆಚ್ಚು ಮಾಡಿಕೊಂಡು ಅವಾಗ ನಾನು ನಮ್ಮ ಜನರಿಗೆ ಅದು ಮುಟ್ಟಿಸ್ಬೋದು. ಸೊ ಕೇಂದ್ರ ಸರ್ಕಾರ ಕೂಡ ಹೇಳಿದ್ದೀವಿ, ಅವರು ಈಗ ಅದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಬಹುಶಃ ಅವರು ಏನಾದ್ರೂ ಅದನ್ನ ಬದಲಾವಣೆ ಮಾಡ್ಕೊಂಡ್ರೆ, ಅವರಲ್ಲಿ ರೇಟ್ ರಿವೈಸ್ ಮಾಡ್ಕೊಂಡ್ರೆ, ನಾನು ರೇಟ್ ರಿವೈಸ್ ಮಾಡಿದ್ರೆ ಅವಾಗ ಈ ನಮ್ಮ ಪ್ಯಾಕೇಜ್ ರೇಟ್ಸ್ ಹೆಚ್ಚಾಗ್ತದೆ, ಅವಾಗ ಆಸ್ಪತ್ರೆ ಕೂಡ ಅನುಕೂಲ ಆಗುತ್ತೆ.
ಓಕೆ ಸರಿ,
ಆಮೇಲೆ ಮೂರನೇದು ಮಾನ್ಯ ಸಭಾಧ್ಯಕ್ಷರೇ, ಅವ್ರು ಹೇಳಿದ್ರು ಬಹಳ ಸಮಯ
ಬೆಲ್ಲದಣ್ಣ ಒಂದೇ
ಅವ್ರಿಗೆ ಉತ್ತರ ಕೊಟ್ಟ
ಆಗುತ್ತೆ
ಒಂದೇ
ಉತ್ತರ ಕೊಟ್ಟು ಬಿಡ್ಲಿ.
ಸಮಯ ಏನಾಗ್ತಾ ಇಲ್ಲ, ವಿದಿನ್ 30 ಡೇಸ್ ಅವ್ರಿಗೆ ಪೇಮೆಂಟ್ ಮುಟ್ತಾ ಇದೆ. ನಾವು ಅದನ್ನ 15 ದಿವಸಕ್ಕೆ ಇಳಿಸ್ಬೇಕು ಅಂತ ಕೂಡ ನಾವೀಗ ಅದನ್ನೆಲ್ಲ ಮಾಡ್ತಾ ಇದೀವಿ. ಈ ಮೊದಲು ಏನ್ ಡಿಲೇ ಆಗ್ತಾ ಇತ್ತು, ಇವಾಗ ಡಿಲೇ ಆಗ್ತಾ ಇಲ್ಲ. 30 ದಿವಸದ ಒಳಗೆ ಎಲ್ಲ ಆಸ್ಪತ್ರೆಗಳಿಗೆ ಅವ್ರಿಗೆ ಏನು ಅವರು ಅಪ್ಲೋಡ್ ಆಗಿರ್ತದೆ ಆ ಅಮೌಂಟ್ ಅವ್ರಿಗೆ ಮುಟ್ತಾ ಇದೆ, ಆಥರೈಸ್ ಆಗಿರುವಂತ ಪೇಮೆಂಟ್ಸ್ ಮುಟ್ತಾ ಇದೆ. ಅದೇನು ಸಮಸ್ಯೆ ಏನಿಲ್ಲ. ಆದ್ರಿಂದ ನಾವು 15 ದಿವಸಕ್ಕೆ ಇಳಿಸುವಂತ ಪ್ರಕ್ರಿಯೆ ಆದಷ್ಟು ಶೀಘ್ರದಲ್ಲಿ ಮಾಡ್ತೀವಿ. ಇನ್ನೂ ಅದನ್ನ ನಾವು ಸುಲಭವಾಗಿ ಅವ್ರಿಗೆ ಹಣ ಮುಟ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ.
ಸಚಿವರೇ, ಒಂದು
ಸೊ
ಮ್ಯಾರೇಜ್
ಪ್ರಶ್ನೆ
ನಾವು ನಮ್ಮ ಉದ್ದೇಶ ಇಂಪ್ಲಿಮೆಂಟ್ ಆಗ್ಬೇಕು.
ಆಯ್ತು, ಮುಗೀತು. ರೆಸ್ಟ್ ಆಫ್ ಕ್ವಶನ್ಸ್.
ಆದ್ರೆ ದುಡ್ಡನ್ನ ನಾವು ಖರ್ಚು ಮಾಡೋದು, ಹೆಸರು ಮಾತ್ರ ಕೇಂದ್ರ ಸರ್ಕಾರ ಆದ್ರೆ ಅದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ, ನಮ್ಮ ಒಪ್ಪಿಗೆ ಇಲ್ಲ.
ಓಕೆ,
ನೀವು ದುಡ್ಡು ನೀವು
5
ಇಲ್ಲ ಕೇಳಿ,
ಅಲ್ಲಿ
ಲಕ್ಷದವರೆಗೂ
ಇಲ್ಲ ಕೇಳಿ,
ಹೆಚ್ಚು ಮಾಡಿಸಿ
ಕೊಡ್ತಾ ಇದ್ದಾರೆ ಸರ್.
ಇಲ್ಲ ಕೇಳಿ,
ಇಂಪ್ಲಿಮೆಂಟ್ ಮಾಡೋಣ.
ನಮ್ಮ ಹತ್ರ ಮಾಹಿತಿ ಇಲ್ಲ, ದಯವಿಟ್ಟು ನೀವು ಡ್ಯಾಮೇಜ್, ಇದು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಇದು.
ಇಲ್ಲ ಕೇಳಿ. ಹಾಗೆ ಅಲ್ಲ, ಆರೋಗ್ಯ
ಆಯ್ತು, ಮಾಹಿತಿ ಮತ್ತೆ
ನಮ್ಮ ಹತ್ರ
ದೃಷ್ಟಿಯಲ್ಲಿ ನೀವು
ಮಾಹಿತಿ ಪಡ್ಕೊಳ್ಳುವ ಈಗ.
ಮಾಹಿತಿ ಇಲ್ಲ, ತಂದು ಹೇಳ್ತೇವೆ ನಿಮ್ಗೆ.
ಈ ರೀತಿ ಆರೋಗ್ಯ ಸಚಿವರಾಗಿ ಹೇಳ್ತೀರಲ್ಲ, ಆರೋಗ್ಯ ಸಚಿವರಾಗಿ ಆರೋಗ್ಯ ದೃಷ್ಟಿಯಲ್ಲಿ ನೀವು ಹಣ ಇದು ಅದು ಅಂತ ಹೇಳಿದ್ರೆ ಜನರೇನ್ ಸಾಯ್ಬೇಕಾಗಾದ್ರೆ
5 ಲಕ್ಷದವರೆಗೂ ಕೊಡ್ತಾರೆ ABRK ನಲ್ಲಿ. ಇದು ಕೇಂದ್ರ ಸರ್ಕಾರವನ್ನು ಈ ರೀತಿ ಡ್ಯಾಮೇಜ್ ಮಾಡೋದು ಸರಿ ಆಗಲ್ಲ.
ಆಯ್ತು, ಇಲ್ಲಿ ಒಂದು ಆಯ್ತು, ವೇದವ್ಯಾಸ್.
ಏನು ಸಚಿವರು? ನೀವು ಹಾಗೆ ಹೇಳಬಾರ್ದು, ನಾನು ಹೇಳ್ಬೋದು, ನೀವು ಹೇಳಬಾರ್ದು. ನೀವು ಸಚಿವರಾಗಿ.
ಒಂದೇ
ಈಗ ಚಂದ್ರ ಬೆಲ್ಲದ್,
ಒಂದೇ ನಿಮಿಷ. ದಿನೇ ಇಲ್ಲ, ನಿಮ್ ಪೂರಕವಾಗಿ
ನಂದು ಮುಗಿಲಿಲ್ಲ, ಒಂದೇ ಮಿನಿಟ್, ಒಂದೇ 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 ಮಿನಿಟ್, ನಾನು ಅದ್ರ ನಂತರ ಪೂರಕ ಕೊಡಿ. ನೋಡಿ ಸಚಿವರೇ, ಬಡ ಈಗ ಇತ್ತೀಚಿನ 3-4 ದಿವಸಗಳಲ್ಲಿ ಪತ್ರಿಕೆಯಲ್ಲಿ ಬಂದದ್ದು, ಬಡ ರೋಗಿಗಳಿಗೆ ICU ಸಿಗುತ್ತಿಲ್ಲ, ಖಾಸಗಿ ಅವರು ಆಯುಷ್ಮಾನ್ ಚಿಕಿತ್ಸೆ ಕೊಡುತ್ತಿಲ್ಲ, ವಿಜಯ ಕರ್ನಾಟಕ, ಉದಯವಾಣಿ, ಬೇರೆ ಬೇರೆ ಪತ್ರಿಕೆಯಲ್ಲಿ ಬರುವಂತದ್ದು ಹೇಳ್ತೇನೆ ನಾನು.
ಈ ಪೇಪರ್ ನೋಡಿ ಇಲ್ಲಿ ಚರ್ಚೆ ಆಗ್ತದ ನೀವೆಲ್ಲ ಪ್ರಾಕ್ಟಿಕಲ್ ಏನ್ ವಿಚಾರ ಹೇಳಿ.
ಯಾಕೆ ಇಲ್ಲಿ ಕೇಳಿ, ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನೀವು ಹೇಳುವಂತ ಮಾತುಗಳು ಅದರಲ್ಲಿ ಕೂಡ ರೆಗ್ಯುಲರ್ ಆಯುಷ್ಮಾನ್ ಭಾರತ್ ಒಂದಾದ್ರೆ 70 ವರ್ಷ ಮೇಲ್ಪಟ್ಟು ದೇಶದ ಎಲ್ಲ ರಾಜ್ಯಗಳಲ್ಲಿ ಸಿಗುತ್ತೆ, ಕೇವಲ ಕರ್ನಾಟಕದಲ್ಲಿ ಸಿಗಲ್ಲ ಅಂತೇಳಿ ಆದ್ರೆ ನಿಮಗೆ ಅದು ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಬರುತ್ತೆ. ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರದ ಈ ಯೋಜನೆ ಅನುಷ್ಠಾನ ಮಾಡ್ಲಿಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂತೇಳಿ ಆಗುತ್ತೆ.
ಆಯ್ತು, ಈಗ ಈ ಸಮಸ್ಯೆ ಏನಾಗ್ಬೇಕು ಹೇಳಿ ಈಗ. ನೆಕ್ಸ್ಟ್.
ಹಾಗಲ್ಲ, ನೀವು ಲೆಕ್ಕಾಚಾರಗಳಿದ್ರೆ ಹೋಗಿ ಕೂತ್ಕೊಂಡು ಮಾಡ್ಕೊಂಡು ಬನ್ನಿ.
ಓಕೆ, RSNA
ಆದ್ರೆ ರಾಜ್ಯ ಸರ್ಕಾರ ರಾಜ್ಯ ಜನರಿಗೆ ಬರ್ಬೇಕಾದಂತ ಸವಲತ್ತು ತೋರ್ಸ್ಕೊಡ್ಬೇಕಾದಂತ ಜವಾಬ್ದಾರಿ ನಿಮ್ದು.
ಆಯ್ತು, ಈಗ RSNA
ಅಲ್ಲ, ಒಂದೇ ಒಂದೇ ನಿಮಿಷ ಅಧ್ಯಕ್ಷ.
ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಅದಕ್ಕೆ ರಿಲ್ಯಾಕ್ಸೇಷನ್ ಒಂದು ಕೊಡ್ಲಿಕ್ಕೆ ಹೇಳ್ತೀನಿ, ಒಂದು ರಿಲ್ಯಾಕ್ಸೇಷನ್.
ಮಾನ್ಯ ಮಂತ್ರಿಗಳೇ, ನಿಮ್ಮ ಎಲ್ಲಾ ಸ್ಕೀಮ್ಗಳಕ್ಕಿಂತ ಈ ಸ್ಕೀಮು ಜನರಿಗೆ ಅತ್ಯಂತ ಹೆಚ್ಚು ಯೂಸ್ ಆಗುವಂತ ಸ್ಕೀಮ್. ಇವತ್ತು ಹೊಟ್ಟೆ ನೋವಾದ್ರೆ, ನೆಗಡಿ ಆದ್ರೆ ಅವ್ರ ದವಾಖಾನಿಗೆ ಹೋದ್ರ ಅಲ್ಲಿ ಗುಳಿ ಕೊಡ್ಲಿಕ್ಕೆ ನಡೀತೈತೆ. ಅವ್ರು ಹೊರಗೆ ಹೋಗಿ 10 ರೂಪಾಯಿ ಕೊಟ್ಟು 20 ರೂಪಾಯಿ ಕೊಟ್ಟು ತೋಳ್ತಾರ. ಆದ್ರ ಇದೇನ್ ಸೀರಿಯಸ್ ಡಿಸೀಸ್ ಏನ್ ಬರ್ತಾವಲ್ಲ, ನೀವೇನ್ ಆಯುಷ್ಮಾನ್ ಆರೋಗ್ಯದಲ್ಲಿ ಕವರ್ ಮಾಡ್ತೀರಿ, ಇದನ್ನ ಅವ್ರಿಗೆ ಅಫೋರ್ಡ್ ಮಾಡಕ್ ಆಗೋದಿಲ್ಲ. ಅದಕ್ಕೆ ಬೇರೆದ್ರಲ್ಲಿ ಬಜೆಟ್ ಕಡಿಮೆ ಮಾಡ್ರಿ, ಇದರಲ್ಲಿ ನೀವು ಕೊಡೋದಾದ್ರೂ ದುಡ್ಡು ಕೊಡ್ರಿ ದಯಮಾಡಿ. ಅದು ಕೇಂದ್ರ ಸರ್ಕಾರ ಜೊತೆ ನೀವು ಅದನ್ನ ಪ್ರಪೋಸಲ್ ಕಳ್ಸ್ರಿ, ಹೆಚ್ಚು ಮಾಡ್ಕೊಳ್ಳೋದು ಹೊಡೆದಾಡೋದು ಏನ್ ಮಾಡ್ರಿ, ಅದಕ್ಕೆ ನಮ್ಮಿಂದ ಏನ್ ಸಹಕಾರ ಬೇಕಂದ್ರೆ ನಾವು ಸತ್ಯ ಕೊಡ್ಲಿಕ್ಕೆ ತಯಾರಿದ್ದೇವೆ.
ಆಯ್ತು, ಎಲ್ಲಿಗೆ ಹೋಗೋದು? ಕೂತ್ಕೊಳ್ಳಿ, ಮುಗೀತಾ ಪ್ರಶ್ನೆ ಕೇಳಿ.
ಆದ್ರೆ ಇದಕ್ಕೆ ಮಾತ್ರ 2018 ದಿಂದ ಅದನ್ನ ರಿವೈಸ್ ಮಾಡ್ರಿ ರೇಟ್.
ನಿಮ್ ಪ್ರಶ್ನೆಗೆ ಉತ್ತರ ಇಲ್ಲ ಎದ್ದು ಹೋಗುದಿಲ್ಲ ಹೀಗೆ.
ಅದು ರಿವೈಸ್ ಮಾಡ್ಲಿಲ್ಲ ಅಂತಂದ್ರ ನಿಮ್ದೇನ್ 90% ಆದ್ರೂ ಅಡ್ಡಿಲ್ಲ, ಆಗ್ಲಿ, ಏನ್ ಪ್ರಶ್ನೆ ಇಲ್ಲ, ರಿವೈಸ್ ಮಾಡ್ರಿ
ಆಯ್ತು, ಬೆಲ್ಲದವ್ರು ಹೇಳಿದ್ರಲ್ಲ. ಚಂದ್ರು, ಡಾಕ್ಟರ್.
ಚಂದ್ರ ಹೇಳಿ, ಡಾಕ್ಟರ್ ಹೇಳಿ.
ಸರ್ ಸರ್ ಒಂದ್ ನಿಮಿಷ ಸರ್, ತಾವು ಎಮರ್ಜೆನ್ಸಿಯಲ್ಲಿ ಏನ್ ಕೇಸಸ್ ಅನ್ನ ಕ್ರೈಟೇರಿಯಾ ಮಾಡಿದಿರಿ, ಆ ಕ್ರೈಟೇರಿಯಾ ಏನಾಗ್ತಿ ಸರ್? ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ
ಅಲ್ಲ, ಉಪಪ್ರಶ್ನೆ ಆಯ್ತು, ಸಜೆಷನ್ ಕೊಡಿ ಮಾರ. ಈಗ
ಸರ್. ಎಮರ್ಜೆನ್ಸಿಯಲ್ಲಿ ತಾವು ಮಾಡಿದಂತ ಕ್ರೈಟೇರಿಯಾಗಳು ಫುಲ್ಫಿಲ್ ಆಗ್ತಿಲ್ಲ. ಈಗ ಎಕ್ಸಾಂಪಲ್ ನಿಮಗೆ ಹೇಳೋದಾದ್ರೆ ಕಾರ್ಡಿಯಾಕ್ ಡಿಸೀಸ್ ಅಲ್ಲಿ ನೀವು 90%, 100%
ಅದೆಲ್ಲ ಮತ್ತೆ ಮತ್ತೆ ಆಫೀಸ್ ಚರ್ಚೆ. ಈಗ ಸಮಸ್ಯೆ ಇದ್ರೆ ಹೇಳಿ. ಈಗ ಅದಲ್ಲ, ಅದು ಬೇರೆ, ಅದು ಇಡೀ ಪಾಲಿಸಿ ಮಾಡೋದು ನೀವು ಅಲ್ಲಿ ಹೋಗಿ ಮಾತಾಡಿ.
ಅಲ್ಲ ಸರ್, ಅದೇ ಸಮಸ್ಯೆ ಸರ್, ಅದನ್ನೇ ಹೇಳ್ತಾ ಇದ್ದೀನಿ sir.
ಅದ ಇಲ್ಲಿ ಆಗುದಿಲ್ಲ. ಕ್ವಶನ್ ಅವರ್ ನನ್ಗೆ ಡಾಕ್ಟರ್ ಮಾರ ಮದ್ದು ಕೊಡ್ಬೇಕಲ್ಲ, ರಿಯಾಕ್ಷನ್ ಆಗ್ತದೆ.
Sir sir 100%
ಕೂತ್ಕೊಳ್ಳಿ ಈಗ ನೀವು ಇಲ್ಲಿ.
sir 100% stenosis ಆಗಿರ್ಬೇಕು ಅಂತ ಹೇಳಿ ಎಮರ್ಜೆನ್ಸಿ ಕ್ರೈಟೇರಿಯಾದಲ್ಲಿ ಕಾರ್ಡಿಯಾಕ್ ಅಲ್ಲಿ ಮಾಡಿದ್ದಾರೆ
ನೀನು ನೋಡಿ ಡಾಕ್ಟರ್ ಚಂದ್ರ ಅವರೇ, ಇಲ್ಲಿ ಕೇಳಿ, ಸ್ವಲ್ಪ ಕೇಳಿ. ಇದು ಹಿಂದೆ ಈ ಭಾರತ ದೇಶ ಸ್ಕೀಮ್ ಇರಲಿಲ್ಲ. ಫಸ್ಟ್ ಸ್ಟಾರ್ಟ್ ಆದದ್ದು ಆಂಧ್ರ, ಸೆಕೆಂಡ್ ಸ್ಟಾರ್ಟ್ ಕರ್ನಾಟಕದಲ್ಲಿ, ಕರ್ನಾಟಕ ಆರೋಗ್ಯ ಶ್ರೀ ಅಂತ ಹೇಳಿ. ಆವಾಗ 100ಕ್ಕೂ 100% ರಾಜ್ಯದವರು ಕೊಡ್ತಿದ್ದು ಆರೋಗ್ಯ ಶ್ರೀ ಎಂಬ ಹೆಸರಿತ್ತು. 5 ವರ್ಷದ ನಂತರ ಇವತ್ತು ಕೇಂದ್ರ ಸರ್ಕಾರಕ್ಕೆ ಇಷ್ಟು ಪರ್ಸೆಂಟೇಜ್ ಕೊಡೋದು ವಿಚಾರ ಕೇಳಿ. ಇವಾಗ ನೀವೆಲ್ಲ ಕೆಲವು ಸಮಸ್ಯೆ ಇಲ್ಲ ಅಂತಲ್ಲ, ಮ್ಯಾಕ್ಸಿಮಮ್ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಕೆಲವೊಂದು ಕಡೆ ಕೆಲವೊಂದು ಲೋಪ ಕೆಲವೊಂದು ಜಿಲ್ಲೆಯಲ್ಲಿ ಬರ್ತಾ ಇದೆ, ಅದು ಸಿಸ್ಟಮ್ದು ಪ್ರಾಬ್ಲಮ್. ಅಲ್ಲಿ ಕೆಲಸ ಮಾಡಿದ ಆರೋಗ್ಯಶ್ರೀ ಮಿತ್ರ, ಆರೋಗ್ಯ ಮಿತ್ರರು ಇರ್ತಾರೆ, ಕೆಲವು ಡಾಕ್ಟರ್ಸ್ ಇರ್ತಾರೆ. ಈ ಸ್ಕೀಮ್ನ ಮುಖ್ಯ ಉದ್ದೇಶ ಏನು? ಸರ್ಕಾರಿ ಆಸ್ಪತ್ರೆ, ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಆಸ್ಪತ್ರೆ ಇಲ್ಲದಂತ ಸವಲತ್ತುಗಳನ್ನು ಬಡವರಿಗೆ ಖಾಸಗಿ ಆಸ್ಪತ್ರೆ ಹೋದ ದುಡ್ಡು ಕೊಡ್ಲಿಕ್ಕೆ ಆಗ್ತದೆ ಅಂತ ಹೇಳಿಕೊಂಡು ಸರ್ಕಾರಿ ಆಸ್ಪತ್ರೆ ಇಲ್ಲದಂತ ವ್ಯವಸ್ಥೆಯನ್ನು ಖಾಸಗಿ ಆಸ್ಪತ್ರೆಯಲ್ಲಿ ಕೊಡುವಂತ ವ್ಯವಸ್ಥೆ. ಅದಕ್ಕಾಗಿ ಎಲ್ಲಕ್ಕೂ ಟ್ರೀಟ್ಮೆಂಟ್ ನಿಮ್ಗೆ ಈ ಇದರಲ್ಲಿ ಸಿಕ್ಕುದಿಲ್ಲ. ಈಗ ಅದನ್ನ ಏನ್ ಮಾಡ್ಬೇಕು ಏನಂತ
ಸರ್. ಎಮರ್ಜೆನ್ಸಿ ಸಮಯದಲ್ಲಿ ಏನು ಖಾಸಗಿ ಆಸ್ಪತ್ರೆಗೆ ಹೋಗ್ತಾರ, ಆ ಸಮಯದಲ್ಲಿ ಕ್ರೈಟೇರಿಯಾ ಸ್ವಲ್ಪ ಜಾಸ್ತಿ ಇದೆ, ಅದನ್ನ ರಿಲ್ಯಾಕ್ಸೇಷನ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ಅದು ಬರೆದು ಕೊಡಿ, ಒಂದು ರೈಟಿಂಗ್ ಅಲ್ಲಿ ಕೊಡಿ.
ಎಕ್ಸಾಂಪಲ್ ಆಗಿ ಕಾರ್ಡಿಯಾಕ್ ಕೇಸಸ್ ಸರ್, ಒಂದ್ ನಿಮಿಷ, ಕಾರ್ಡಿಯಾಕ್ ಕೇಸಸ್ ಅಲ್ಲಿ 100% ಏನು ಕೊರೋನರಿ ಆರ್ಟರಿ ಇದೆ ಅದು ಸ್ಟಿನೋಸಿಸ್ ಆಗಿರ್ಬೇಕನ್ನೋ ಒಂದು ಎಮರ್ಜೆನ್ಸಿ ಕ್ರೈಟೇರಿಯಾ ಇದೆ. ಅದು ಏನಾಗ್ತಾ ಇದೆ ನಮಗೆ ಸಮಸ್ಯೆ ಅಂದ್ರೆ 90% ಸ್ಟಿನೋಸಿಸ್ ಆಗಿರ್ತದ. ಅವಾಗ ಸರ್ ಒಂದ್ ನಿಮಿಷ, ಅವಾಗ ಏನ್ ಮಾಡ್ತಾರೆ ಕಾರ್ಡಿಯಾಲಜಿಸ್ಟ್ they will advise for the
ನಾವು ಹೋಗಿ ಕೇಳಿ ಚಂದ್ರ, ಇಲ್ಲಿ ಕೇಳಿ ಚಂದ್ರ ಅವರೇ, ಇಲ್ಲಿ ಕೇಳಿ.
ಬೇಗ ಮುಗಿಸಿ, ಬೇಗ ಮುಗಿಸಿ.
ಇದರ ಪಾಲಿಸಿ ಮಾಡುವಾಗ ಒಂದ್ ಸೆಕೆಂಡ್, ಅಲ್ಲ ಒಂದ್ ಸೆಕೆಂಡ್, ಅದೇ ಅದೇ ಅಲ್ಲ, ಒಂದು
ಖಂಡಿತವಾಗಿಯೂ
relaxation ಮಾಡಕ್ ಹೇಳಕತ್ತೀನಿ ಸರ್,
ಅಲ್ಲ ಒಂದು
ಉತ್ತಮ ಸಲಹೆ ಇದ್ರೆ ಅದನ್ನ ಖಂಡಿತವಾಗಿಯೂ ಸೇರ್ಕೊಳ್ಳೋಣ
ಮತ್ತೇನಿಲ್ಲ
ಅಲ್ಲ, ಅವ್ರಿಗೆ ಒಂದು ಸಲಹೆ ನಾನು ಕೊಡುವಂಥದ್ದು, ಈ ಪಾಲಿಸಿ ಎಲ್ಲ ಮಾಡುವಾಗ ಉಂಟಲ್ಲ, ಮಂತ್ರಿಗಳು ಮತ್ತು ಅಧಿಕಾರಿ ಕೂತ್ಕೊಂಡು ಮಾಡಿದಲ್ಲ.
ಮಾನ್ಯ.
ಇದಕ್ಕೆ ಜಯದೇವದ ಮುಖ್ಯ ಆರ್ಟ್ ಮುಖ್ಯಸ್ಥರು, ನಾರಾಯಣದ ಆರ್ಟ್ ಮುಖ್ಯಸ್ಥರು ಯಾವ ಯಾವ ರೋಗಕ್ಕೆ ಏನೇನು ಆಗ್ಬೇಕಂತ ಹೇಳಿಕೊಂಡು ಅದಕ್ಕೆ ಒಂದು ಸ್ಪೆಷಲಿಸ್ಟ್ ಕೂತ್ಕೊಂಡೆ ಚರ್ಚೆ ಮಾಡಿ ಕೊಟ್ಟಂತ ತೀರ್ಮಾನಗಳು.
ಸರ್. ನಾನು ಡಾಕ್ಟರ್ ಆಗಿ ಸರ್ ಇವತ್ತು ಏನ್ ಅನುಭವಿಸಾಕತ್ತೀವಿ, ನಾನು ಡಾಕ್ಟರ್ ಆಗಿ ನಾನು ಹೇಳ್ತಾ ಇದ್ದೀನಿ ಸರ್, ಕ್ರೈಟೇರಿಯಾ ರಿಲ್ಯಾಕ್ಸೇಷನ್ ಸ್ವಲ್ಪ ಕೊಡಿ
ಸೊ ನಿಮ್ಮ ರೈಟಿಂಗ್ ಅಲ್ಲಿ ಕೊಟ್ಟುಬಿಡಿ, ರೈಟಿಂಗ್ ಅಲ್ಲಿ ಕೊಡಿ, ರೈಟ್ ರೈಟಿಂಗ್ ಅಲ್ಲಿ ಕೊಡಿ
ಮಾನ್ಯ ಸಭಾಧ್ಯಕ್ಷರೇ,
ಅಂತ ಹೇಳ್ತಾ ಇದ್ದೀನಿ ಅಷ್ಟೇ
ಮಾರ್ರೆ, ರೈಟಿಂಗ್ ಅಲ್ಲಿ ಕ್ರೈಟೀರಿಯಾ ಚೇಂಜ್ ಮಾಡ್ಲಿಕ್ಕೆ ಬರೆದು ಕೊಡಿ.
ತಾವು ಹೇಳ್ದಾಗೆ ಇದೆಲ್ಲ ಟೆಕ್ನಿಕಲ್ ಇಶ್ಯೂಸ್.
ಇಶ್ಯೂ
ಅದೇನ್ ನಮ್ಮ ಟೆಕ್ನಿಕಲ್ ಕಮಿಟಿಯವರು, ಯಾಕೆಂದ್ರೆ ಕಾರ್ಡಿಯಾಕ್ ಅಂತ ಹೇಳಿದ್ರೆ ECG, angio ಇದೆಲ್ಲ ಬರ್ತದೆ.
ಸಭಾಧ್ಯಕ್ಷರೇ, ಒಂದ್ ಎಂಟು ನಾಯಿಗೆ ಒಂದೆರಡು ಮಾತು.
ಸೊ ಟೆಕ್ನಿಕಲ್ ಆಗಿ ಏನ್ ಮಾಡಬೇಕು ಖಂಡಿತ ಅದನ್ನ ತಗೊಂಡ್ ಮಾಡೋಣ.
ಸರ್. NGO ಬಗ್ಗೆನೇ ಮಾತಾಡ್ತಾರೆ.
ನಿಮ್ಮ ಸಲಹೆ ಏನಿದೆ ಅದನ್ನು ನಾನು ತೆಗೆದುಕೊಂಡು ನಮ್ಮ ಟೆಕ್ನಿಕಲ್ ಕಮಿಟಿಯವರಿಗೆ ಕೊಟ್ಟು ಪರಿಶೀಲನೆ ಮಾಡಿ ಅದು ಕಾರ್ಯಗತ ಮಾಡಕ್ ಸಾಧ್ಯತೆ ಇದ್ರೆ ಖಂಡಿತ ಮಾಡೋಣ. ನಮ್ದೇನು ಅದ್ರಲ್ಲೇನು ಬೇರೆ ಏನು ಸಮಸ್ಯೆ ಏನಿಲ್ಲ.
ಆಯ್ತು, ಎರಡು ಸಜೆಷನ್ಸ್.
ಖಂಡಿತ ತಗೊಳ್ಳೋಣ.
ಮಾನ್ಯ ಸಭಾಧ್ಯಕ್ಷರೇ, ಏನೊಂದು ಸನ್ಮಾನ್ಯ ಸಚಿವರು ಆಯುಷ್ಮಾನ್ ಭಾರತ್ ವಿಚಾರದಲ್ಲಿ ಏನೊಂದು ಫಂಡಿಂಗ್ ಸಿಸ್ಟಮ್ ಬಗ್ಗೆ ಮಾತಾಡಿದ್ರು.
ಚರ್ಚೆ ಆಯ್ತು, ಸಲಹೆ ಕೊಡ್ಬಿಡಿ.
ಅಲ್ಲ, ನಾನೇನು ಜಾಸ್ತಿ ಏನು ಅವ್ರನ್ನ ತೆಗಳಕ್ಕೇನು ಮಾತಾಡ್ತಿಲ್ಲ ಸರ್.
ಅಲ್ಲ, ಸಲಹೆ ಕೊಟ್ಟು ಬಿಡಿ.
ಮುಖ್ಯವಾಗಿ ಏನು ತಲಾ ಪೂಲಿಂಗ್ ಫಂಡ್ ನಿಮಗೂ ಗೊತ್ತಿದೆ, ನೀವು ಆರೋಗ್ಯ ಸಚಿವರಾಗಿ ಕೆಲಸ ಮಾಡಿದವರು.
ಅದೆಲ್ಲ
ಈ ಫಂಡಿಂಗ್ ಸಿಸ್ಟಮ್ ಇರೋದು ತಲಹ ಏನು ಪ್ರತಿಯೊಬ್ಬ ವ್ಯಕ್ತಿ ಆಧಾರಿತವಾಗಿ ಹಣವನ್ನ ಕೇಂದ್ರದಿಂದ ಒಂದು 60% ಕೊಡುವಂಥದ್ದು, 40% ರಾಜ್ಯ ಸರ್ಕಾರ ಕೊಡುವಂಥದ್ದು. ತಲವಾರುವಾಗಿ ತಲಾ ಹಣವನ್ನ ಪೂಲಿಂಗ್ ಮಾಡಿ ಕಲೆಕ್ಷನ್ ಆಗುವಂಥದ್ದು ಒಂದು.
ಆಯ್ತು, ಅದು ಬಿಡಿ. ಈಗ ಈಗ ಕ್ವಶನ್ಗೆ ಸಂಬಂಧಪಟ್ಟ ಹೇಳಿ ಮತ್ತೆ ಮಾತಾಡುವ, ಕೂತ್ಕೊಂಡು ಮಾತಾಡುವ.
ಇದನ್ನ ಯಾವ ರೀತಿ ಪೂಲಿಂಗ್ ಆಫ್ ಫಂಡ್ ಆಗಿದೆ, ಆ ಪೂಲಿಂಗ್ ಆಫ್ ಫಂಡ್ ಅಲ್ಲಿ ಎಷ್ಟು ಯುಟಿಲೈಸೇಷನ್ ಮಾಡಿದ್ದಾರೆ, ಎಷ್ಟು ಬಳಕೆ ಆಗ್ತಿದೆ, ಬೇಸಿಕ್ ಕಾನ್ಸೆಪ್ಟ್ ಇರೋದು ಇದು ಪೂಲಿಂಗ್ ಆಫ್ ಫಂಡ್ ಕಾನ್ಸೆಪ್ಟ್ ನಲ್ಲಿ ಮಾಡಿರೋದು.
ಓಕೆ
ಅವರು ಆರೋಗ್ಯ ಸಚಿವರಾಗಿ ಕೆಲಸ ಮಾಡಿರುವಂತದ್ದು. ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಅಂತ ಪ್ರಾರಂಭ ಮಾಡಿದೆ. ಕರ್ನಾಟಕದಲ್ಲಿ ಆರೋಗ್ಯ ಶ್ರೀ ಆದ್ಮೇಲೆ ಎರಡನೇ ರಾಜ್ಯ ಭಾರತದಲ್ಲಿ ಅಂದ್ರೆ ಅದು ಕರ್ನಾಟಕ. ಆ ತದನಂತರ ಪ್ರಾರಂಭವಾಗಿ ವಿಸ್ತರಣೆ ಆಗಿರೋದು ಇವತ್ತು ದೇಶ ಮಟ್ಟದಲ್ಲಿ ಈ ಕಾರ್ಯಕ್ರಮ ವಿಸ್ತರಣೆ ಆಗಿರೋದು. ಹಾಗಾಗಿ ತಲಾ ಏನ್ ಕಾಂಟ್ರಿಬ್ಯೂಷನ್ ಬರುತ್ತೋ ಆ ಕಾಂಟ್ರಿಬ್ಯೂಷನ್ ನ ಪೂಲ್ ಫಂಡ್ ಅಲ್ಲಿ ನಾವು ಯುಟಿಲೈಸೇಷನ್ ಮಾಡುವಂಥದ್ದು.
ಓಕೆ
ಹಾಗಾಗಿ ಈ ಪ್ರಪೋರ್ಷನ್ ಅಲ್ಲಿ 75% ಆಗ್ತಿದೆ, 80% ಆಗ್ತಿದೆ.
ಆಯ್ತು ಬಿಡಿ.
ನೀವು ಪ್ರೈಸ್ ರಿವೈಸ್ ಮಾಡಬೇಕಾದ್ರೆ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಟ್ರೀಟ್ಮೆಂಟ್ ಪ್ರೈಸ್ ಅಲ್ಲ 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 ಅಲ್ಲ, ಯಾಕೆಂದ್ರೆ ಎಲ್ಲ ಒಂದ್ ಕಡೆ ತಪ್ಪು.
ಆಯ್ತು, ಈಗ ಅಶ್ವಥ್ ಕ್ವಶನ್ ಪ್ರಶ್ನೆ ಬೇರೆ ಕ್ವಶನ್ ಕೇಳಲಿಕ್ಕಿದ್ದಾರೆ.
ಈಗ ಸಭಾಧ್ಯಕ್ಷರೇ, ಅಲ್ಲ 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 ಸಭಾಧ್ಯಕ್ಷರೇ, ಇವರು ನಾವ್ ಯಾವಾಗಾರ ಪ್ರೈಸ್ ರಿವೈಸ್ ಮಾಡ್ಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಯಾವುದೋ ಒಂದು ಟ್ರೀಟ್ಮೆಂಟ್ ಪ್ಯಾಕೇಜ್ ಅನ್ನ ರಿವೈಸ್ ಮಾಡಿದ್ದಾರೆ.
ರೈಟಿಂಗ್ ಅಲ್ಲಿ ಕೊಡಿ, ಬಗೆಹರಿಸಿ ಬಿಡುವ ಅದನ್ನು. ಆಯ್ತು, ಮತ್ತೆ ನೋಡ, ಈಗ ಪಾಲಿ ಚರ್ಚೆ ಮಾಡಕ.
ನೀವೇನಾದ್ರು ಕೇಂದ್ರ ಸರ್ಕಾರ ಕೇಳಿ ರಿವೈಸ್ ಮಾಡಿದ್ರಾ?
ಓಕೆ, RSNA ಇಲ್ಲ.
ನೀವಾಗ ನೀವೇ ರಾಜ್ಯ ಸರ್ಕಾರದಲ್ಲಿ ನಿಮ್ಮ ಅಧಿಕಾರವನ್ನ ಬಳಕೆಯನ್ನು ಮಾಡಿಕೊಂಡು ಆರೋಗ್ಯ ಕರ್ನಾಟಕ, ಆಯುಷ್ಮಾನ್ ಭಾರತ್ ಅನ್ನುವಂತ ಎರಡನ್ನೂ ಒಟ್ಟಿಗೆನೆ ಕಾರ್ಯಕ್ರಮ ಒಟ್ಟಿಗೆ ಜೋಡಿಸ್ಕೊಂಡು ನೀವು ರಿವೈಸ್ ಮಾಡ್ಕೊಂಡಿದ್ರಿ.
ಡಾಕ್ಟರ್ ಅಜಯ್ ಸಿಂಗ್ ಉತ್ತರ ನಲ್ದು. ಜಗದೀಶ್ವರ ಗುಡಗಂಟಿ. ಆಯ್ತು, ಅವ್ರು ಮಾತಾಡ್ಲಿಕ್ಕೆ. ಓಕೆ, will discuss.
ಹಾಗಾಗಿ ಇವತ್ತು ಈ ಸದನದಲ್ಲಿ ಒಬ್ಬ ಆರೋಗ್ಯ ಸಚಿವರು, ಅಲ್ಲ ಆರೋಗ್ಯ ಸಚಿವರು ನಿಮಗೂ ಗೊತ್ತಿದೆ ತಪ್ಪು ಮಾಹಿತಿಯನ್ನ, ಈ ತಪ್ಪು ಮಾಹಿತಿಯನ್ನ ಈ ರೀತಿ ಹೇಳಿಕೆ ಕೊಡುವಂಥದ್ದು.
ಮಾತಾಡುವ. ಆಯ್ತು, ಮಾತಾಡುವ. ಈಗ ಶಿವ ಮಾತಾಡುವ. ಆಯ್ತು, ಮತ್ತೆ ಮಾತಾಡಿದೆ. ಜಗದೀಶ್ವರ ಗಂಟಿ, ತಾವು ಕೂಡ ಇಂಥ ಮಂತ್ರಿ ಆಗಿದ್ದೀರಿ.
ಇವತ್ತು NHM fund ಅನ್ನ ಹೇಳ್ಬೋದು, ಬೇಕಾದ್ರೆ ನೀವು ಸಮಯ ಕೊಡಿ ನಿಲುವಳಿ ಸೂಚನೆಯಲ್ಲೇ. ಇವಾಗ ನೀವು
ಹೇಳ್ಬಿಡ್ಲಿಯಪ್ಪ ಅವರು.
ಆಯ್ತು, ಮುಗೀತಲ್ಲ.
ಸಭಾಧ್ಯಕ್ಷರಿದ್ದೀರಾ,
ಸುಮ್ಮನೆ ಏನು
ಈಗ ಏನ್ ತಪ್ಪು ಮಾಹಿತಿ
ನಿಲುವಳಿ
ಗೊತ್ತಿಲ್ದೇನೆ ಮಾತಾಡ್ತಾರೆ ಅವರು.
ಕೊಟ್ಟಿದ್ದಾರೆ?
ಸೂಚನೆಯಲ್ಲಿ ನಾವು
ಬಹಳ ಸ್ಪಷ್ಟತೆಯಿಂದ
ಪದೇ ಪದೇ ಅವರು
ಮಾತಾಡ್ಲಿಕ್ಕೆ ತಯಾರಿದ್ದೀನಿ.
ಉತ್ತರ ಕೊಟ್ಟಿದ್ದಾರೆ ಅವರು.
ವಿಷಯ ಗೊತ್ತಿಲ್ದೇನೆ ಮಾತಾಡ್ಬೇಕು ಅಂತ ಮಾತಾಡ್ತಾರೆ.
ಆರೋಗ್ಯ ಇಲಾಖೆಯ ಎಳೆ ಎಳೆಯಾಗಿ
ಯಾವ ತಪ್ಪು ಮಾಹಿತಿ ಹೇಳಿದ್ರೆ
ಆಯ್ತು
ಆರೋಗ್ಯ ಇಲಾಖೆ ನಮ್ಮ ಸನ್ಮಾನ್ಯ
ಹೇಳ್ಬಿಡ್ರಿ ನೀವು.
ಆಯ್ತು, ಯಾಕೆ ನೀವು ಮಾತು ಅಲ್ಲೆಲ್ಲ ಹೋಗಿ
ಯಾವ ತಪ್ಪು ಮಾಹಿತಿ ಹೇಳಿದ್ರೆ ಹೇಳ್ರಿ ನೀವು.
ಆರೋಗ್ಯ ಸಚಿವರು ಎಷ್ಟು ಉತ್ತಮವಾಗಿ
ಮಾತಾಡ್ತೀರಿ? ನೀವು ಕೂತ್ಕೊಳ್ಳಿ ಈಗ.
ಸುಮ್ಮನೆ ಪದೇ ಪದೇ
ನಿರ್ವಹಣೆ
ಆಯ್ತು,
ಅವರಿಗೆ ಮಾತಾಡ್ತಾರೆ ಇವರು.
ಮಾಡಿದ್ದಾರೆ ತಮ್ಮ ಜವಾಬ್ದಾರಿಯನ್ನ.
ಒಂದು ನಿಮಿಷ, ಒಂದು ಸೆಕೆಂಡ್, ಯಾಕೆ ಮಾತಾಡ್ತೀರಿ ನೀವು?
ಅವ್ರಿಗೆ ವಿರೋಧ ಪಕ್ಷ ನಾಯಕರು
ಇಲ್ಲ, ಯಾಕೆ
Not consider.
ಡಾಕ್ಟರ್ ಆಗಿದ್ದಾರೆ,
ನಾನು ಬಂದಿರೋದಿಲ್ಲ?
ನೀವು ರೈಟಿಂಗ್
ಯಾಕೆ
ಡಾಕ್ಟರ್ ಆಗಿದ್ರು ಕೂಡ ಗೊತ್ತಿಲ್ಲ
ಅಲ್ಲಿ ಕೊಡಿ, ಅಲ್ಲಿ ಶಿವ ಜಗದೀಶ್
ಸಭಾಧ್ಯಕ್ಷರೇ,
ಅಂತ ಹೇಳಿದ್ರೆ ಏನ್ ಹೇಳ್ಬೇಕು
ಉತ್ತರ
ನಾನು ಯಾಕೆ
ಅವ್ರಿಗೆ?
ನೀವು ಮಾತಾಡಿ.
ಬರ್ಬೇಕಿಲ್ಲಿ ಸದನಕ್ಕೆ?
ಆಯ್ತು, ನೀವು ರಾಜ್ಯಪಾಲ
ಅಲ್ಲ, ನೀವು ಅವಕಾಶ
ಬೇಕಾದ್ರೆ ಹೆಸರು ಬರ್ಬೇಕಷ್ಟೇ.
ಭಾಷಣದಲ್ಲಿ ಮಾತಾಡಿ, ನೀವು ಒಂದು ಬಜೆಟ್ ಅಲ್ಲಿ ಮಾತಾಡಿ.
ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಇವರು ಈಗಾಗಲೇ 2 ವರ್ಷ ಆಗ್ತಾ ಬರ್ತಿದೆ, ನೋಡಿ ಕಲ್ತ್ಕೊಳ್ಳಿ.
ಈಗಲ್ಲ, ಈಗ ಜಗದೀಶ್ ಗಂಟೆ ಯಾಕಿದ್ದಲ್ಲ ಅಗತ್ಯ ಇಲ್ಲ. ಜಗದೀಶ್ ಗಂಟೆ ಮಾತಾಡಿ ಅವರೇ, ಇಲ್ಲ ಕ್ವಶನ್ ಮುಂದೆ ಹೋಗ್ತದೆ.
ಹಾಗಿದ್ರೆ ನಿಮ್ಗೆ ಇಲಾಖೆ ನಿರ್ವಹಣೆ ಮಾಡಕ್ಕಾಗಲ್ಲ, ಕೈ ಬಿಟ್ಟು ಬೇರೆ ಇಲಾಖೆ ತಗೊಳ್ಳಿ.
ಆಯ್ತು.